ಬಾ.
ಹ್ಮ್ ಬರ್ತಾ ಇದ್ದೀನಿ.
ಇಲ್ಲ ಕೊಡೋಣ.
ಹಾ.
ಮತ್ತ ನಿನ್ನ ಮೆಸೇಜ್ ರಿಪ್ಲೈ ಮಾಡ್ಲಿಲ್ಲ ನೀ?
ಮನೆ ಕೆಲ್ಸಿತ್ತು.
ಕೆಲಸ ಇತ್ತ ನಿಮ್ಮ ಅಪ್ಪ ಬೈ ಹತ್ತಿದ್ದ?
ಇಲ್ಲ, ಕೆಲ್ಸಿತ್ತು.
ಹ್ಮ್ ಹ್ಮ್. ಮತ್ತೆ ಇನ್ನು ಎಕ್ಸಾಮ್ ಯಾವಾಗ ಅದಾವ?
ಎಕ್ಸಾಮ್ ಇನ್ನೂ ಒಂದ್ ವಾರ.
ಒಂದು ವಾರ ಅದಾವ.
ಹ್ಮ್.
ಮತ್ ಸುದ್ದಿ ಏನ್ ಬೇರೆ ಕೇಳ್ಪಟ್ನಿ?
ಏನು?
ಏನೋ ನೀನ್ ಕಣ್ಣು ನೋಡತ್ತ ಮನ್ಯಾಗ.
ಹ್ಮ್ ಹೌದು.
ಮತ್ ನನ್ನ ಪರಿಸ್ಥಿತಿ ಹಂಗ?
ಬಂದ್ ಕೇಳು.
ನಿಮ್ಮಪ್ಪ ನನಗೆ ಕೊಡ್ತಾನ?
ಕೇಳು, ಕೊಡ್ಬೋದು.
ಏನ್ ವಿಕ್ಯ ತರ ಕಾಣ್ಲತ್ತಲ್ಲ, ವಿಕ್ಯಾನ ಹೌದಲ್ಲ? ವಿಕ್ಯಾನ ಇದ್ದಂಗ ಕಾಣ್ಲತ್ತಾನ. ಯಾವ್ದೋ ಹುಡುಗಿನ ತೊಗೊಂಡ್ ಕೂತಾನಲ್ಲ ಹೋಗ್ಲ ಇವ. ಯಾವ್ದು ನಮಗೂ ಹೊಸದ್ ಕಾಣ್ಲ ಐತ್ಲ. ಏನ್ ನಡ್ಸ್ಯಾನ ಯಾರು ಗೊತ್ತ ಮಗ ಇವ. ಕೇಳತನಗಪ್ಪ ಅವನ ಹೋಗಿ.
ಅಲ್ಲ್ ನೋಡು, ಯಾರೋ ನೋಡಕತ್ತಾರ ನಮ್ನ.
ಯಾಕೆ ಬಂದು ಬೈ ಕಡಿ?
ವಿಕ್ಯ ಇಲ್ಲ ಕೂತಿದ್ಯೋ?
ಏನಿಲ್ಲ ಅಣ್ಣ, ಕೆಲಸ ಬಂದಿದ್ದೀವಿ ಈ ಕಡೆ ಬಂದಿ.
ಹಾ. ಸುಮ್ಮನೆ ಇಲ್ಲಿ ಹನುಮಪ್ಪ ಬೇಟ ಇವ್ರ ಯಾರ?
ಅವ್ರ ನಮ್ಮ ದೋಸ್ತರದಾರಪ್ಪ.
ದೋಸ್ತರ ಅದಾರತಿ, ಅವ್ರ ಹೆಣ್ಮಕ್ಳದ.
ನೀ ಎದಕ್ ಬಂದಿ ಇಲ್ಲಿ?
ದೇವ್ರಿಗೆ.
ಹೋಗಪ್ಪ ದೇವ್ರಿಗೆ ಹೋಗ, ಎಂತ ದೋಸ್ತ ನೀ?
ನಿನ್ ಅಲ್ಲಿ ನೋಡ್ರ ನಿಮ್ಮ ಅಪ್ಪ ಹೊಯ್ಕೊಳತಾನ, ದನಗಳಿಗೆ ನೀರ್ ಕುಡ್ಸಿಲ್ಲ, ಎಮ್ಮಿಗೆ ಇದನ್ನ ಹಾಕಿಲ್ಲ, ಮೇವು ಹಾಕಿಲ್ಲ ಅಂತೇಳಿ ಹೊಯ್ಕೊಳತಾನ. ಇಲ್ಲರ ನೀ ಇಲ್ಲಿ ಇವ್ರನ್ನ ಯಾರು ತಗೊಂಡ್ ಕೂತಿದಿ.
ಏ ನೀ ಏನ್ ಬಾ ದರಿದ್ರ, ಹೋಗು ದೇವ್ರಿಗೆ ಹೋಗು. ಏ
ದೇವ್ರಿಗೆ ಬಂದನೋ, ನಾನು ದೇವ್ರಿಗೆ ಬಂದ, ನೀ ನೋಡಣ ಇಲ್ಲಿ ಬನ್ಯ.
ಅವ್ ಹುಚ್ಚದಾನ, ಅವನ ಮಾತೆಲ್ಲ ನಂಬಿನಿ.
ಏ ಯಾರ ನಾನ?
ಇದೊಂದು ಕೈ ಮುಗಿಲ್ಯಾ, ಕಾಲ್ ಬೀಳ್ಯಾ, ದೇವ್ರಿಗೆ ಹೋಗು ಯಪ್ಪ.
ಹೋಗ್ಲಿ ಈಗ. ಹಿಂದಿಗಡೆ ಭೇಟಿ ಆತನ, ನಿನ್ ಹಿಂದಿಗಡೆ ಭೇಟಿ ಆತನ, ಹಿಂದಿಗಡೆ ದೇವ್ರ ದೇವ್ರಿಗೆ ಹೋಗೇ ಭೇಟಿ ಆತನ.
ಆ ಹೋಗ ದೇವ್ರಿಗೆ ಹೋಗ್ ಹೋಗು ಹೋಗು ಯಪ್ಪ ಹೋಗು,
ಹನುಮ ಬಂದಿ ಸಾತ್ ರಾತ್ರಿ ಎಲ್ಲಾರ ನನ್ನ ತ್ಯಾಕ
ನೀ ಹೋಗು ಶರಣ.
ಹ್ಞೂ ಹೋತನ ಹೋಗ್. ಇವ್ ಮಗಾರ ಇಲ್ಲಿ ಕೂತಾನ, ಕಬ್ಬಿನ ಅಡ್ವಾನ್ಸ್ ಬೇರೆ ತಗ್ಸು, ಇಬ್ರು ಕೂಡಿ ಕೆಲ್ಸಕ್ಕೆ ಬರ್ತಾನೋ ಏನ್ ಇಲ್ಲೇ ಹುಡುಗಿ ಜೋಡಿ ಕುಂಡಿರ್ತಾನೋ ತಿಳಿ ಒಲಗೈತಿ ನನಗೂ. ಈಕಿನ ಈಕಿನ ಸಂಜಾಳೆ ವಿಚಾರಿಸ್ತಾನೆ ಈಕಿನ.
ಏನೋ ಕಬ್ಬು ಅನ್ನಕತ್ತಿದ್ದೀರ?
ಅವ ಅವ ಕಬ್ಬಿನ ಜ್ಯೂಸ್ ಮಾಡ್ತಾನ ಅಲ್ಲಿ ಮಾನಿ ಕುಡಿದಿಲ್ಲ ಕಬ್ಬಿನಾಲ, ನೀ ಬರಿಲ್ಲ ನಾ ಒಬ್ಬರ ಅಲ್ಲೇ ಆ ದಾಡ ಒಂದಾದ, ಅದಕ್ಕ ರೊಕ್ಕ ಕೊಟ್ಟಿನಿ ಸಾಲ ಅವಂಗ ನಾನ.
ಓ, ಹಾ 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 ಹಾ, ಹೌದಾ?
ಹಾ, ಆ ಬಗ್ಗೆ ತಪ್ಪು ತಗೋಬೇಡ, ನಮ್ ದೋಸ್ತ ಅದ ನಾವು, ಹಂಗ ಕಾಡ್ತಾನ ನಾವು.
ಹಾ, ಗೊತ್ತಾಯ್ತು. ಹ್ಮ್.
ನೀ ತಪ್ಪ
ಆ ಮತ್ತ ನಿಮ್ಮಪ್ಪ ಹೊಯ್ಕೊಳಕತ್ತಿದ್ದ ಅಂತಂದ್ರು.
ಹಾ, ಯಾರು ಹೊಯ್ಕೋತಾರನ? ಹೋಳಿನ ಗಟ್ಟ ಹೊಯ್ಕೋದ್ ನಾವು.
ಹಾ,
ಸುಮ್ ಅಂದ ನಾವು, ಕಾಡ್ತಾರಲ್ಲ ಹಂಗ ಸುಮ್ ಅಂದಾನ. ನಾವ್ ಹೋಳಿನ ಗಟ್ಟ ಹೊಯ್ಕೋತೇವ್, ನಡುರು ಹೊಯ್ಕೊಳಂಗಿಲ್ಲ.
ಹೌದು.
ನಡುರು ಹೊಯ್ಕೊ ಮ್ಯಾಲ ಮೆಟ್ಲೆ ಹೊಡಿತಾರ.
ಹೊಯ್ಕೋ.
ಹ್ಞೂ ಒಯ್ಕೋದ ಈಗ ಈಗ ಒಯ್ಕೋ ಹಂಗಿಲ್ಲ, ಹೋಗಿ ಗಟ್ಟ ಹೊಯ್ಕೋದು ಅವಾಗ ಗಟ್ಟ ಮಾತಾಡೋದು.
ಇಲ್ಲ,
ಹಾ ಇಲ್ಲ, ನೀವು ಹುಡುಗಿಯರೆಲ್ಲ ಒಂದು ಒಂದು ಸ್ವಲ್ಪ ಮುಂದೆ ಮಾತಾಡ್ತೀರಿ,
ಬರೀ ಹುಡುಗಿಯರ್ನ ಎದಕ್ ಟಾರ್ಗೆಟ್ ಮಾಡ್ತೀರಿ ನೀವು ಹುಡುಗರು?
ಮತ್ತೆ ಎಲ್ಲ ಹೆಚ್ಚು ಮುಂದೆ ಮಾತಾಡ್ತೀರಿ ನೀವು.
ಹೌದು, ನಾವು ನೀವು ಮುಂದೆ ಬಿಡ್ತೀರಿ, ನಾವು ಮುಂದೆ ಹೋಗ್ತೀವಿ.
ಅದಕ್ಕೆ ನೀವು ಮುಂದಾಗ್ರಿ, ನಿಮ್ಮ ಹಿಂದೆ ನಾವು ಇರ್ತೇವೆ.
ಹ್ಮ್
ಬಟ್ ನಿಮ್ಮ ಆಶೀರ್ವಾದ ನಮ್ಮ ಮ್ಯಾಗ ಇರಲಿ. ಅದಕ್ಕೆ ಮತ್ತು ನಾಳೆ ಒಂದು ಫಿಲ್ಮ್ ಹೋಗೋನು.
ಬೇಡ, ನಮ್ಮಪ್ಪ ನೋಡಿದ್ರೆ ಬೈತಾರ.
ಇಲ್ಲ ನಿಮ್ಮಪ್ಪ ಹೇಳಿ ಬಾ, ಅಪ್ಪ ನಾ ಫಿಲ್ಮ್ ಹೇಳಿ ಬಾ, ಹೇಳಿ ಬರ್ತಾರ ಯಾರೇ ಹುಚ್ಚ ಹೇಳ. ಸ್ಪೆಷಲ್ ಕ್ಲಾಸ್ ಐತಪ್ಪ, ಈಗ ಹೆಂಗೆ ಲೇಟ್ ಆಯ್ತು? ಸ್ಪೆಷಲ್ ಕ್ಲಾಸ್ ಇಲ್ಲ ಇವತ್ತು, ನಾಳೆ ಸ್ಪೆಷಲ್ ಕ್ಲಾಸ್ ಅಂತ ಹೇಳು.
ಹ್ಮ್ ಹ್ಮ್
ನಾಳೆ ಕ್ಲಾಸ್ ಹೋದ್ ಬೇಡ, ಫಿಲ್ಮ್ ಹೋಗೋಣ ಬಿಜಾಪುರಕ್ಕ.
ಯಾರ ನೋಡಿದ್ರ?
ಅರಿವಿ ಕೊಟ್ಟಾರ ಕಟ್ಕೊಂಡ್ ಹೋಗೋದ್ಲ, ಮಾಸ್ಕ್ ಉದ್ದದ ಕೈ ಹೊಸ್ಕೋತ ಅಂಜ್ಬೇಡ ನೀ.
ಹ್ಮ್
ನಾನು ಕೊಟ್ಟು ನೀನು ಕಟ್ಕೋ, ಮಾತ್ ಕರೋನ ಹೆಚ್ಚೈತಿ ಈಗ, ಮಾಸ್ಕ್ ಹಾಕೊಂಡ್ ಬಂದ್ಬಿಡು, ಗೊತ್ತಾಗಿಲ್ಲ.
ಹ್ಮ್
ಹಾ ಫಿಲ್ಮ್ ಹೋಗೋನು ಈಗ, ಹೋಗೋಣ ಮನಿಗೆ, ಲೇಟ್ ಆಗುತ್ತೆ, ಹೋಗೋಣ ಈಗ.
ಹ್ಮ್ ಹಾ
ಇದನ್ನ ಚಾಟಿಂಗ್ ಮಾಡ ಆನ್ಲೈನ್. ಹಾ ರೀಲ್ಸ್ ಭಾಳ ಮಾಡಬೇಡ,
ಹಾ, ಆ ರೀಲ್ಸ್ ನೋಡೇ ನೀ ನನ್ ಹಿಂದ್ ಬಿದ್ದಿ.
ರೀಲ್ಸ್ ಭಾರಿ ಮಾಡಿ ಕೇಳಿ.
ಹ್ಮ್
ನನಗೆ ಅಡ್ಡ ಒಬ್ಬ ಸೆಂಡ್ ಮಾಡ್ತವ, ಪಬ್ಲಿಕ್ ಹಾಕಕ್ ಹೋಗ್ಬೇಡ.
ನಾನು ನಿನ್ ಬಿಡ್ತೀನಿ ಕರೆ, ರೀಲ್ಸ್ ಬಿಡಂಗಿಲ್ಲ.
ಆತಲ್ ಬಾ, ರೀಲ್ಸ್ ಮಾಡ್ತ ಬಾ, ದಿನ ಒಂದ ಮಾಡ್ತ ಬಾ.
ಹ್ಮ್ ನನ್ ಸಮಾಧಾನನ ಆಗಂಗಿಲ್ಲ, ಒಂದ್ ಹತ್ತರ ಬೇಕು.
ಹ್ಞೂ ದಿನಕ್ಕೆ ಹತ್ತು ರೀಲ್ಸ್ ಮಾಡ್ತಿ.
ಹಾ, ಅಭ್ಯಾಸ ರಾತ್ರಿ,
ಅಭ್ಯಾಸ ತಿನ್ನೋದು ಮಮ್ಮ
ಅದು ರಾತ್ರಿ.
ಎಲ್ಲ ರಾತ್ರಿನ.
ಹಾ
ರೀಲ್ಸ ಅದು ರಾತ್ರಿ, ರಾತ್ರಿ ಮಾರಿ ಕಾಣ್ದತೆ ಬಾ ಚೆನ್ನಾಗಿ.
ರೀಲ್ಸ್. ಈಗ ಮಮ್ಮಿ ಬಂದ್ರು, ಆಮೇಲೆ ಮಾಡ್ತೀನಿ.
ಏನ್ ಮಾಡಾತೀಯ?
ಏನಿಲ್ಲವ್ವ, ಫ್ರೆಂಡ್ ಕೂಡ ಮಾತಾಡತ್ತಿದ್ದೆ.
ಯಾವ ಫ್ರೆಂಡ್?
ಹುಡುಗ ಅಲ್ಲ, ಹುಡುಗಿ ಅದಾಳಕಿ.
I love you, I miss you ಅಂತ ಮಾತಾಡ್ತಾರೇನು?
ನಿಂಗ್ ಕೇಳ್ಸಿಲ್ಲ, ನಾ ಹಂಗೇನು ಮಾತಾಡಿಲ್ಲ.
ನನಗ ಎಲ್ಲಾ ಕೇಳ್ಸತಿ. ಕೇಳ್ಸ್ಕೊಂಡಿನ ಯವ್ವ, ಎಲ್ಲಾ ಕೇಳ್ಸ್ಕೊಂಡಿನಿ. ನೀ ಯಾರ್ ಜೊತೆ ಮೆಸೇಜ್ ಮಾಡಿದ್ದು, ನೀ ಯಾರ್ ಜೊತೆ ಮಾತಾಡತ್ತಿದ್ ಎಲ್ಲಾ ಕೇಳ್ಸ್ಕೊಂಡೆ ನಾನ್ ಮಾತಾಡಕ್ ಬಂದಿನಿ. ಗಾತ್ ಮಾಡ್ಬಿಟ್ಟಲ್ಲೇ, ಗಾತ್ ಮಾಡ್ಬಿಟ್ಟಿ. ನಿಮ್ಮ ಅಪ್ಪಗ ಎಲ್ಲಾ ಹೇಳಿದೆ ನಾನು, ಮೊಬೈಲ್ ಕೊಡ್ಸಕ್ ಹೋಗ್ಬೇಡ, ಹಾಳಾತಳ ಹಾಳಾತಳ ಅಂತ ಎಲ್ಲಾ ಹೇಳಿದ.
ಇಲ್ಲವ್ವ.
ಆದ್ರೂ ನಿಮ್ಮ ಅಪ್ಪ ಕೇಳಿಲ್ಲ. ನಮ್ಮ ಮನಿ ಜೀವನನೇ ಹಾಳ್ ಮಾಡ್ಬಿಟ್ಟಲ್ಲಲ್ಲೇ ನೀನು.
ಇಲ್ಲವ್ವ, ನಾ ಏನು ಮಾಡಿಲ್ಲವ್ವ. ಅಳ್ಬೇಡವ್ವ, ನಾ ಏನು ಮಾಡಿಲ್ಲವ್ವ. ಅವ್ವ.
ನನ್ ಗಂಡ ಮರ್ಯಾದೆಯಿಂದ ಬದುಕ್ತಾವಂತವ, ಅದೇ ನೀ ಏನ್ ಮಾಡ್ಬಿಟ್ಟು ತಲಿ ಹತ್ಲಾರಂಗ್ ಮಾಡ್ಬಿಟ್ಟಿ. ನೀ ಕೇಳಿದೆಲ್ಲಾ ಕೊಡ್ಸಿದ, ನೀ ಏನ್ ಅಂದಿದ್ ಮಾಡಿದ, ಆದ್ರೆ ನೀನು ಅವ್ನ್ ಮರ್ಯಾದಿನೇ ತೆಗದ್ ಬಿಟ್ಟಲ್ಲಲ್ಲೇ ನೀನು. ನಿನಗ್ ಏನ್ ಕಮ್ಮಿ ಮಾಡಿದ್ವಲ್ಲೇ ನಾವು, ನಿನಗ್ ಏನ್ ಕಮ್ಮಿ ಮಾಡಿದ್ವಿ?
ಇಲ್ಲವ್ವ, ನಾ ಏನು ಮಾಡಿಲ್ಲವ್ವ.
ಸಾಕ್ ಮುಚ್ಚ್ ಬಾಯಿ, ಏನು ಮಾತಾಡಕ್ ಹೋಗ್ಬೇಡ.
ನನ್ ಗಂಡಗೆ ಹೇಳ್ತೀನಿ, ನೀ ಇಂತ ಅನ್ಯಾಯ ಮಾಡಿ ಅಂತ ನನ್ ಗಂಡಗೆ ಹೇಳ್ತೀನಿ.
ಅವ್ವ ತಪ್ಪಾಯ್ತವ, ತಪ್ಪಾಯ್ತವ ಅವ್ವ, ತಪ್ಪಾಯ್ತವ, ತಪ್ಪಾಯ್ತವ.
ಬಿಡು, ಎಂತವ್ರ ಆಟ ಎಂತದ್ ಹುಟ್ಟಿದಿ ಎದ್ದೇಳಿ ನೀ ಮೊದಲು ನಡಿ. ಘಾತ್ ಆಯ್ತ್ರಿ, ಘಾತ್ ಆಯ್ತು.
ಏನಾಯ್ತು?
ನಿಮ್ ಮಗಳು ಎಂತ ಕೆಲ್ಸ ಮಾಡಿದ್ಲು ಗೊತ್ತೈತೇನ್ರಿ?
ಏನ್ ಮಾಡಿದಳು?
ಫೋನ್ದಾಗ ಅವನ್ ಜೊತೆನೆ ಮಾತಾಡತಿದ್ದಳ್ರಿ. ಹೇಳಿದ್ದೆ ನಿಮ್ಗ, ಫೋನ್ ಕೊಡ್ಸ್ಬೇಡ್ರಿ ಕೊಡ್ಸ್ಬೇಡ್ರಿ, ಮಗಳು ಹಾಳಾತಾಳ ಅಂತಂದೇರಿ. ಆಕಿ ಹಾಳಾಗಕ್ ಕಾರಣನೇ ನೀವ್ರಿ.
ಸರಿಯಾಗಿ ಕೇಳಿಸ್ಕೊಂಡಿಲ್ಲ ನೋಡ್, ಅಂತ ಮಗಳಲ್ಲ ನಂದು.
ಕೇಳಿಸ್ಕೊಂಡಿನ್ರಿ, ಬೇಕಾದ್ರ ನೋಡ್ ಬರ್ರಿ ನೀವೇ.
ಹುಚ್ಚರಗತ್ಲೆ ಮಾತಾಡ್ಬೇಡ. ರ್ಯಾಂಕ್ ಸ್ಟೂಡೆಂಟ್ ಅದು, ಎಲ್ರಿಗೂ ಮಾಡಲಾಗಿರತ್ತ. ಅಂತ ತಪ್ಪು ಮಾಡುವಂತ ಮಗಳು ನಂದಲ್ಲ.
ಮಾಡ್ಯಾಳ್ರಿ, ಮಾಡಿದ್ಕೆ ಹೇಳತ್ತೀನ್ರಿ ನಾನು.
ಖರೆಗೂ ಪಾರಿ, ನಿನ್ ಮಾತು ಖರೇನ?
ಖರೆ ಗುರಿ, ಖರೆ ಗುರಿ, ನನ್ ಮಾತ್ ನಂಬ್ರಿ.
ಕುತ್ತಿಗೆ ಹೋದಳ,
ಕೊಯ್ದಳ್ರಿ ಆಕಿ.
ಘಾತ ಮಾಡಿದಳಲ್ಲ, ಮೋಸ ಮಾಡಿದಳಲ್ಲ.
ಈಗ ಕುಂತತ್ರೆ ಏನ್ ಪ್ರಯೋಜನ ಇಲ್ಲ. ನಾ ಮೊದಲೇ ಅವಾಗ ಹೇಳ್ಕೊಂಡ್ ಬಂದೇರಿ, ಬ್ಯಾಡ್ರಿ ಆಕಿನ್ ಮದ್ವಿ ಮಾಡ್ಕೊಡ್ರಿ, ಮೊಬೈಲ್ ಕೊಡ್ಸಕ್ ಹೋಗ್ಬೇಡ್ರಿ ಅಂತ ಹೇಳಿದ್ರ ಎಮ್ಮಿ ಮಾರ್ ಮೊಬೈಲ್ ಕೊಡ್ಸಿದ್ರಲ್ರಿ ನೀವು.
ಮಕ್ಳು ಸಾಲಿ ಕಲೀಲ್ಲ ಅನ್ನೋದು ತಪ್ಪ, ಸಾಲಿಗೆ ಯೂಸ್ ಆಗ್ಲಿ ಅಂತ ಹೇಳಿ ಮೊಬೈಲ್ ತಂದು ಕೊಡೋದು ತಪ್ಪೇನ? ಮಕ್ಕಳು ಶ್ರೇಯಸ್ ಬಯಸೋದು ತಪ್ಪೇನ? ಹೇಳ ಹೇಳ ಪಾರಿ, ನಾ ಮಾಡಿದ ತಪ್ಪ? ನಡಿ, ಇಲ್ಲ ನಡಿ, ನಾನ ಬರ್ತೀನಿ ಮನೆ ಕಡೆ ಹೋಗೋಣ. ಪುಟ ಹೇಳ, ಏನ್ ಮಾಡತ್ತಿ?
ಏನಿಲ್ಲ.
ಯಾಕೆ ಮಲ್ಕೊಂಡಿ? ಲಾಕ್ ಮಾಡಿ ಏನಿದೇನ? ನಿಮ್ಮ ಮಮ್ಮಿ ನಿನ್ ಮೇಲೆ ಒಂದು ಕಂಪ್ಲೇಂಟ್ ತಂದಾಳಲ್ಲ, ಖರೇನಾ?
ಏನಪ್ಪ?
ಯಾರ ಜೊತೆ ಫೋನ್ಯಾಗ ಮಾತಾಡತ್ತಿ?
ಅಪ್ಪ, ನನ್ ಫ್ರೆಂಡ್ ಇದ್ಲಪ್ಪ, ನಾ ಮಾತಾಡತ್ತಿದ್ದೆ.
ಫ್ರೆಂಡ ನಾ ಕೇಳ್ಸ್ಕೊಂಡಿದ್ ಸುಳ್ಳು?
ಇದು ನಾ ಕೇಳ್ತೀನಿ, ಸುಳ್ಳು ಹೇಳ್ಬೇಡ. ಅಪ್ಪ ಅಮ್ಮಗೆ ಮೋಸ ಮಾಡಿದ ಮಕ್ಳು ಯಾರೂ ಉದ್ಧಾರ ಆಗಿಲ್ಲ. ತಪ್ಪು ಮಾಡಿದ್ರೆ ಹೇಳು. ನಿಜವಾಗ್ಲೂ ನೀ ತಪ್ಪು ಮಾಡಿಲ್ಲ?
ಇಲ್ಲಪ್ಪ.
ನಿಜವಾಗ್ಲೂ ನನ್ ಮೇಲೆ ಆಣೆ ಇಟ್ಟು ಹೇಳು.
ನನ್ ಮುಖ ನೋಡಿ ಹೇಳ. ಕ್ಷಮಿಸಪ್ಪ.
ಸಾಲಿ ಕಲೀಲ್ಲ ಅಂತ ಹೇಳಿ ಫೋನ್ ತಂದು ಕೊಟ್ರ ತಂಗಿ, ನೀ ತಪ್ಪು ದಾರಿ ತುಳಿದೇನ. ಸಾಲ್ಯಾಗ ಫಸ್ಟ್ ರ್ಯಾಂಕ್ ಇದ್ದಿ, ಲಾಸ್ಟ್ ಎಕ್ಸಾಮ್ದಾಗೂ ಮಾರ್ಕ್ಸ್ ಕಡಿಮೆ ತಗೊಂಡಿದ್ದಿ. ಏನೋ ಕೆಲಸದ ಒತ್ತಡದಾಗ ಮಾರ್ಕ್ಸ್ ಕಮ್ಮಿ ಬಂದಿರ್ಬೇಕು ಅಂತ ತಿಳ್ಕೊಂಡಿದ್ದೆ. ನೀ ಹಾದಿ ಬಿಟ್ಟಿದ್ದು ಗೊತ್ತಾಗಿರ್ಲಿಲ್ಲ. ಯಾಕೆ ಹಿಂಗ್ ಮಾಡಿದ ತಂಗಿ? ನಾವ್ ನಿನ್ಗೇನ್ ಕಡಿಮೆ ಮಾಡಿದ್ವಿ?
ಇಡೀ ನಮ್ಮ ಇಪ್ಪತ್ತು ವರ್ಷದ ನಮ್ಮ ಜೊತೆ ಇದ್ದು ಎಮ್ಮಿ ಮಾರ್ಕೊಂಡು ಬಂದು ನಿನಗೆ ಮೊಬೈಲ್ ಕೊಡ್ಸಿದ್ನಲ್ಲ, ನನ್ನ ಮಗಳು ಆನ್ಲೈನ್ ಕ್ಲಾಸ್ನಾಗ ಇರ್ಲಿ ರ್ಯಾಂಕ್ ಬರ್ಲಿ ಅಂತ ಹೇಳಿ, ನೀ ನೋಡಿದ್ರೆ ಆನ್ಲೈನ್ ಕ್ಲಾಸ ಬದಿಗಿಟ್ಟಿ ಅದು ಯಾವನ್ ಜೊತೆನೂ ಹರಟಿ ಹೊಡೆದು ನಮ್ಮ ಹೃದಯಕ್ಕೆ ಚೂರಿ ಹಾಕಿಬಿಟ್ಟಲ್ಲ. ತಂಗಿ, ಇಷ್ಟು ದಿನ ಏನಾಗಿದ್ದಾಯ್ತು, ಇನ್ಮೇಲೆ ಅಂತ ಕೆಲಸ ಮಾಡ್ಬೇಡ ನೀ. ಮಾಡಂಗಿಲ್ಲ ಅಂತ ನನಗೆ ಮಾತು ಕೊಡು, ಮಾತು ಕೊಡು, ಮಾಡಂಗಿಲ್ಲ ಅಂತ ಹೇಳಿ.
ಇಲ್ಲಪ್ಪ,
ಖಂಡಿತ ನೀ ಹಂಗ್ ಮಾಡಿದೆ ಅಂತಂದ್ರ ನಾವಿಬ್ರು ಬದುಕಂಗಿಲ್ಲ ತಂಗಿ.
ನಿನ್ ಬಿಟ್ಟಾರ ನಮ್ಗೆ ಯಾರದಾರವ?
ನಿ- ನಿಜವಾಗ್ಲೂ ಇನ್ಮೇಲೆ ಮಾಡೋದಿಲ್ಲ, ಹೌದು ಕರೆಗೂ ಮಾಡೋದಿಲ್ಲ.
ತಪ್ಪಾಯ್ತಪ್ಪ.
ನನ್ ಮಗಳು ಮುಖ ತಗೋ, ಏ ಊಟ ಮಾಡು.
ಸ್ವಿಚ್ ಆಫ್ ಏನಾಗೈತಿ? ಈಕಿ ಫೋನ್ ಸ್ವಿಚ್ ಆಫ್ ಬರತೈತಿ. ಈಕಿ ಕಾಲೇಜಿಗೂ ಬಂದಿಲ್ಲ. ಇನ್ನು ಮನ್ಯಾಗ ಮದುವೆ ಮಾಡಿ ಕೊಟ್ರು ಏನಾಯ್ತು? ನಾನು ಅವ್ರ ಹೊಲ ಕಡೆ ಹೋಗಿ ಬಂದ್ರೆ ಚಲೋ ಇರ್ತೈತಿ. ಏಯ್, ಏನಾಗೈತಿ ನಿನಗೆ? ಯಾಕೆ ಕಾಲೇಜಿಗೆ ಬಂದಿಲ್ಲ?
ಇಲ್ಲ, ನೀನು ಮಾತಾಡೋದನ್ನ ಅಮ್ಮ ಕೇಳಿಸ್ಕೊಂಡ್ರು.
ಯಾವಾಗ?
ಅವತ್ತೇ ನಿನ್ನೆ.
ಮತ್ತು ಫೋನ್ ಏನಿಂದ?
ಮಮ್ಮಿ ಕಡೆನೇ ಐತಿ.
ಓ, ನಾನು ದಿನಾ ಫೋನ್ ಹಚ್ತೇನೆ, ಹರ್ಯಾಗ ಹಚ್ತೇನೆ, ಮಧ್ಯಾಹ್ನ ಹಚ್ತೇನೆ, ಕಾಲೇಜ್ ಕಡೆ ಬಂದಿಲ್ಲ. ಹಿಂಗಾದ್ರೆ ಹೆಂಗೆ ಮತ್ತಿನ್ನು?
ಗೊತ್ತಿಲ್ಲ, ಅಪ್ಪನೂ ಭಾಳ ಬೈದರು, ಅವರು ನನ್ನ ಮುಂದೆ ಅತ್ತರು. ಏನು ಮಾಡ್ಬೇಕಂತ ಒಂದು ಗೊತ್ತಾಗತ್ತಿಲ್ಲ.
ಈಗ ನಾವು ಕೆಲಸ ಆಯ್ತು ನಾನು ಮಾಡೋ ನಾನು
ಏನು?
ನೋಡ, ನಮ್ಮ ಮನೆಗೆ ಒಪ್ಪಂಗಿಲ್ಲ, ನಿಮ್ಮ ಮನೆಗೆ ಒಪ್ಪಂಗಿಲ್ಲ, ನಾವಿಬ್ರು ಓಡಿ ಹೋಗ್ಬಿಡೋಣ.
ಏನು ಮಾತಾಡತ್ತೀನಿ?
ಬ್ಯಾರೆ ಹಾದಿನೆಲ್ಲ ಏನು ಮಾಡೋದು?
ಇಲ್ಲ, ನಮ್ಮಪ್ಪ ಅವ್ವ ಸತ್ತೇ ಹೋಗ್ತಾರ. ನಾ ಅಂತ ಕೆಲಸ ಮಾಡಲ್ಲ.
ಈಗ ನೀ ಇಲ್ದ ನಾ ಸಾಯ್ತೇನೆ.
ನಾನು ಎಲ್ಲಿ ನೋಡ್ಲಿ? ನಿನ್ನ ನೋಡ್ಲಾ, ಅಪ್ಪ ಅವನ್ ನೋಡ್ಲಾ, ಯಾರನ್ನಂತ ನೋಡ್ಲಿ ನಾ?
ಈಗ ನೀ ಇಲ್ದ ನಾ ಸಾಯ್ತೇನೆ, ನಾನು ಇರೋಕ್ಕಾಗಲ್ಲ. ನಿಮ್ಮ ಅವ್ವಾಗ ನಿಮ್ಮ ಅಪ್ಪ ಜೋಡದ, ನಿಮ್ಮ ಅಪ್ಪಾಗ ನಿಮ್ಮ ಅವ್ವ ಜೋಡದ, ನನಗೆ ಯಾರು ಜೋಡದ?
ಸರಿ.
ನಾನು ಹೇಳೋದು ಕೇಳು. ನಾಳೆ ಬೆಳಗ್ಗೆ ನಸ್ಕಿನ ಜಾವ ಐದು ಗಂಟೆಗೆ ನಾನು ನಿಮ್ಮ ಹೊಲದ ಮೂಲಿಗೆ ಬಂದು ನಿಂದಿರ್ತೇನೆ. ಹಾಂ, ನಿನ್ನ ಕಡೆ ಫೋನು ಇಲ್ಲ, ನೀನು ಜಲ್ದಿ ಬಂದು ಬಿಡಬೇಕು.
ಹ್ಞೂ.
ನೀನು ಬರಲಿಲ್ಲ ಅಂದರೆ ನಾನು ಹೆಣ ನೀನು ನೋಡ್ಬೇಕಾಗ್ತದೆ.
ಯಾಕೆ ಹಂಗೆ ಮಾತಾಡ್ತಿ?
ಇಲ್ಲ, ನಾನು ಹೇಳೋದು ನೀನು ಸೀರಿಯಸ್.
ಸರಿ.
ಹಾಂ, ಇವಾಗ ನೀನು ಕಾಲೇಜ್ಗೆ ಹೋಗ್ಲಿಕ್ಕೆ ಹೋಗ್ಬೇಡ, ಮನೆಗೆ ಹೋಗ್ಬಿಡು, ಹೋಗು.
ಹ್ಞೂ, ಸರಿ.
ನನ್ ಮೇಲೆ ಎಷ್ಟು ಜೀವ ಅದಿರಪ್ಪ, ಮಲ್ಕೊಂಡ್ರು ಕೂಡ ನನ್ ಬಿಟ್ಕೊಡಕತ್ತಿಲ್ಲಲ್ಲ. ದಯವಿಟ್ಟು ಕ್ಷಮಿಸ್ರಿ ಅಪ್ಪ, ದಯವಿಟ್ಟು ಕ್ಷಮಿಸ್ರಿ. ನನ್ಗ ಹಂಗ್ ಬಿಟ್ಟು ಬದುಕಕ್ ಆಗಲ್ಲಪ್ಪ. ನೀವೆಷ್ಟೇ ಬುದ್ಧಿ ಹೇಳಿದ್ರು ಅದು ತಲೆಗ್ ಹೋಗ್ತಿದೆ ವಿನ ಮನ್ಸಿಗೆ ಹೊಂಟಿಲ್ಲಪ್ಪ. ದಯವಿಟ್ಟು ಕ್ಷಮಿಸ್ರಿಯಪ್ಪ. ಇಷ್ಟ ವರ್ಷ ನೀವ್ ಹೇಳ್ದಂಗ ಕೇಳ್ಕೊಂಡು ಬಂದೆ, ಆದ್ರ ಹಾಳಾದ್ ಫೋನು ನನ್ ಮನಸ್ಥಿತಿನ ಕೆಡ್ಸ್ಬಿಡ್ತು ಅಪ್ಪ. ದಯವಿಟ್ಟು ಕ್ಷಮಿಸ್ರಿ. ಮುಂದಿನ ಜನ್ಮ ಅಂತ ಇದ್ರ ನಾನ್ ನಿಮ್ ಮಗಳಾಗೆ ಹುಡ್ತೀನಪ್ಪ. ಆಗ ನೀವ್ ಹೇಳ್ದಂಗೆ ಕೇಳ್ತೀನಿ, ಯಾವ ತಪ್ಪು ಮಾಡಲ್ಲಪ್ಪ. ನಿದ್ದೆ ಒಳಗಿದ್ರು ನನ್ ಬಿಡ್ತಿಲ್ಲಲ್ಲಪ್ಪ. ಬಿಡಿ ಅಪ್ಪ, ಬಿಡಿ, ಕ್ಷಮಿಸಿ ಅಪ್ಪ.
ರೀ ರೀ ರೀ,
ಏನೈತೆ?
ಮಗಳ ಕಾಣವಲ್ಲರಿ.
ಹಾ, ಇರ್ಬೇಕು ನೋಡ ಹೊರಗ. ಸಮಯ ಯವ್ವ ಮಗಳ, ಸಮಯ.
ರೀ ರೀ, ಇಲ್ಲಿ ಒಂದ್ ಚೀಟಿ ಅದ್ ಬರ್ರಿ ಒಳಗಿಲ್ಲಿ.
ಏ ಏನಾಯ್ತ? ಚೀಟ್ ಅದ
ಹಾ.
ಕುಡಿಲಿ.
ಪ್ರೀತಿ ಅಪ್ಪ, ದಯವಿಟ್ಟು ಕ್ಷಮಿಸಿ ಅಪ್ಪ. ನನಗವನ್ ಬಿಟ್ಟು ಬದುಕಕ್ ಆಗ್ತಿಲ್ಲಪ್ಪ. ನೀವೆಷ್ಟೇ ಹೇಳಿದ್ರು ಅದ್ ನನ್ ಮನ್ಸಿಗೆ ಹೋಗ್ಲಿಲ್ಲ ಅಪ್ಪ. ದಯವಿಟ್ಟು ಕ್ಷಮಿಸಿ ಅಪ್ಪ. ಅವನ್ ಬಿಟ್ಟು ಬದುಕೋ ಶಕ್ತಿ ಇಲ್ಲ ಅಪ್ಪ ನಂಗ. ಅವನು ಕೂಡ ನನ್ ಬಿಟ್ಟು ಬದುಕಲ್ಲಪ್ಪ. ಅದಕ್ಕೆ ನಿಮ್ಗೆ ಹೇಳಕ್ಕೂ ಆಗದೆ ಇರೋಕ್ಕೂ ಆಗದೆ ಈ ಪತ್ರ ಬರ್ದಿಟ್ಟು ಹೋಗ್ತಿದ್ದೀನಪ್ಪ. ದಯವಿಟ್ಟು ಕ್ಷಮಿಸಿ ಅಪ್ಪ, ದಯವಿಟ್ಟು ಕ್ಷಮಿಸಿ.
ಪಾರಿ ಮೋಸ ಮಾಡಿದಳಲೆ ಮಗಳು, ಮೋಸ ಮಾಡಿದಳಲೆ, ಮೋಸ ಮಾಡಿದಳ. ನಿನ್ ಮ್ಯಾಲ ಅದೆಷ್ಟು ಜೀವ ಇಟ್ಟಿದ್ದಲ್ಲ ಮಗಳ. ಏನ್ ಕಡಿಮೆ ಮಾಡಿದ್ವಿ ನಿನಗೆ? ಮಕ್ಕಳು ಕಾಲೇಜ್ಗೆ ಹೋಗ್ಲೆ ಮುತ್ತಪ್ಪ,
ಅದೇ ತಪ್ಪು ಮಾಡ್ಬಿಟ್ರಿ ನೀವು.
ನಾಲ್ಕು ಅಕ್ಷರ ಓದ್ಲಿ, ಹೆಣ್ಮಕ್ಳು ಮನಿಯೊಳಗೆ ಉಳಿಬಾರ್ದು, ಎಲ್ಲ ಗಂಡಸರು ಹಂಗ ಸಾಧನೆ ಮಾಡ್ಲಿ, ನನ್ನ ಮಗಳು ನೌಕರಿ ಹಿಡಿಲಿ ಅಂತ ಅನ್ಕೊಂಡಲ್ಲ, ತಪ್ಪು ಮಾಡ್ದೆ. ಆಕಿ ಬಹಳ ಶಾಣೆ ಆಗ್ತಾಳ, ಡಿ ಸಿ ಆಗಿ ನನ್ನ ಊರಿಗೆ ಬರ್ತಾಳ ಅನ್ಕೊಂಡಿದ್ದಲ್ಲ. ಈ ಊರೊಳಗ ಎಷ್ಟ ಸಾಲ ಮಾಡಿದ್ರು ಸಹಿತ ನಾ ಸಾಲ ಕಳ್ಸ್ಲಿಲ್ಲ. ನನ್ನ ಮಗಳ ಸಾಲಿಗೆ ಎಣ್ಣಿ ಮಾರಿ, ಇದ್ದು ಬಿದ್ದಿದ್ದೇನೆಲ್ಲ ಮಾರಿ ಅಕ್ಷರ ಕಲೀಲ್ಲ ಅನ್ನಿಲ್ಲ. ಆಕಿ ಏನ ಕಡಿಮೆ ಮಾಡಿದ್ವಿ? ಏನು ಪ್ರೀತಿ ಒಳಗ್ ದೋಷ ಇತ್ತಾನ? ಯಾಕೆ ಹಿಂಗ್ ಮಾಡಿದ್ರು ಹೇಳ ಪಾರಿ, ಯಾಕೆ ಹಿಂಗ್ ಮಾಡಿದ್ರು ಹೇಳ. ಹೇಳ, ನಿನ್ ಮಾತು ಕೇಳಿಲ್ಲ ಪಾರಿ ನಾನು.
ರೀ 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 ಏನಾಯ್ತ್ರಿ? ಎದ್ದೇಳ್ರಿ, ಮಾತಾಡ್ರಿ ರೀ, ಮಾತಾಡ್ರಿ ರೀ, ಎದ್ದೇಳ್ರಿ ರೀ, ಮಾತಾಡ್ರಿ ರೀ, ಮಾತಾಡ್ರಿ, ಹೇಳ್ರಿ. ನಿಮ್ ಬಿಟ್ ನಾನ್ ಹೆಂಗಿರ್ಲ್ರಿ? ಮಾತಾಡ್ರಿ.